NS 125 146, 190 93 ಗುರು. ಇದು 160. ಇದು ಬಂದು 2,05,000 200. ಕೆಳಗಡೆ ನಿಂತವನಲ್ಲ ಇವಾಗ ಬಂದಿರೋ ನಿನ್ನೆ ಮೊನ್ನೆ ಅಣ್ಣ NS 400 ಅವನೆಷ್ಟು ಗುರು? 2,52,000, 53,000 ಈ ಥರ ಆಗುತ್ತೆ, ಇಲ್ಲ 50,000 ಆಗಿರುತ್ತೆ. ಒಂದೊಂದು ಕಡೆ ಬೇರೆ ಬೇರೆ ಪ್ರೈಸ್ ಇರುತ್ತೆ. ನೋಡ್ಗುರು ಡಾಮಿನರು ಇದರ ಇಂಜಿನ್ ತೆಗ್ದೆ ಅಲ್ಲಿಗೆ ಹಾಕಿರೋದು, ಆಮೇಲೆ ಮಾತಾಡೋಣ. ಆದರೂ ಹ್ಯಾಂಡ್ಲ್ ಬಾರ್ ಡಿಸೈನ್ ಸಖತ್ತಾಗೈತಲ್ಲ, ಚೆನ್ನಾಗೈತೆ ಈ ಥರ ಹ್ಯಾಂಡ್ಲ್ ಬಾರ್ ಡಿಸೈನು. ಕಾಸು ಖರ್ಚು ಮಾಡದೆ ಮಾಡಿಸ್ಕೊಂಡಿರೋವಂಥ ಡಿಸೈನ್ ಇದು. ನಿಮಗೂ ಮಾಡಿಸ್ಕೋಬೇಕು ಅಂತಂದರೆ ತುಂಬ ರ್ಯಾಶಾಗಿ ಹೋಗಿ ಅದಾಗೆ ಅದೇ ಆಗುತ್ತೆ, ಇದಕ್ಕಿಂತ ಚೆನ್ನಾಗಿ ಬೇಕಾರಾಗುತ್ತೆ. ಇಂಥ ಬಂಗಾರದಂಥ ಬೈಕುಗಳು ಕೈಗೆ ಬಂತು ಅಂತಂದರೆ ಹುಷಾರಾಗಿ ಬಂಗಾರನ ಹೆಂಗೆ ಜೋಪಾನ ಮಾಡ್ತೀವೋ ಹಂಗೆ ನೋಡ್ಕೋಬೇಕು ಗುರು. ಬಜಾಜ್ನವರು ನಮಗೆ ಕಡಿಮೆ ಬೆಲೆಯಲ್ಲಿ ಬೈಕ್ನ ಕೊಡ್ತಾರೆ, ನಾವು ಸಾಲ ಸೋಲನ ಮಾಡಿ EMI ಕಟ್ಕೊಂಡು ಹೆಂಗೋ ಬೈಕ್ನ ತಗೊಬಿಡ್ತೀವಿ. ಆದರೆ ಅದನ್ನ ಜೋಪಾನವಾಗಿ ನೋಡ್ಕೊಳ್ದೆ ಈ ಥರ ಮಾಡ್ತೀವಿ. ತಿರ್ಗಾ ಶೋರೂಮಿಗೆ ಬಂದು ತಿರ್ಗಾ ಒಂದು 40-50 ಸಾವಿರ 30,000 ಬಿಲ್ಲು ಹಾಕಿಸ್ತೀವಿ. ಸ್ಪ್ಲೆಂಡ್ರು ಪ್ಯಾಷನು ಅವು ಇವು ಓಡಿಸ್ತಾ ಇರ್ತೀರಾ. ಈ ಥರ 400 cc ಕಡಿಮೆ ಬೆಲೆಯಲ್ಲಿ ಜಾಸ್ತಿ ಸ್ಪೆಸಿಫಿಕೇಷನ್ ಇರುವಂಥ ಬೈಕ್ನ ಕೊಟ್ಬಿಡ್ತಾನೆ, ನೀವು ತಗೋಬಿಡ್ತೀರಾ, ತೊಗೊಂಡು ಹಿಂಗೆ ಮಾಡ್ತೀರಾ. ಸ್ವಲ್ಪ ನಿಧಾನ ಕೊಡಿಸಿ, 1-2 ವರ್ಷ ಕಲ್ತ್ಕೊಳ್ಳಿ, ಆಮೇಲೆ ಗಾಡಿನ ಹೆಂಗೆ ಬೇಕಾದ್ರೂ ಓಡಿಸಿ. NS 400Z, Z ಅಂತಾರೆ, Z ಅಂತಾರೆ, Z ಅಂತಲೂ ಅನ್ಬೋದು. ನಮಗೆಲ್ಲ ಮೊದಲು CBZ ಬರ್ತಿತ್ತಲ್ಲ, ಅದನ್ನು CBZ ಅಂತಿದ್ರು. ನಮಗೆ CBZ ಅಂತ ಅಂದ್ರೇ ತುಂಬ ಚೆನ್ನಾಗಿರ್ತಿತ್ತು ಸೌಂಡಿಂಗು. Z ಅಂದರೆ ಏನೋ ಚಾನಲ್ ನೋಡ್ತಾ ಇದ್ದೀನಿ, ಚಾನಲ್ ಚೇಂಜ್ ಮಾಡಬೇಕು ಅನಿಸುತ್ತೆ, ಹಂಗಾಗಿ Z ಬೇಡ, ನಮಗೆ ಝೆಡ್ಡೇ ಚೆನ್ನಾಗಿದೆ. ಇನ್ನು ಇದು 4 ಕಲರ್ನಲ್ಲಿ ಸಿಗುತ್ತೆ. ಈಗ ನೋಡ್ತಾ ಇದ್ದೀರಾ ಬ್ಲ್ಯಾಕು, ರೆಡ್ಡು, ವೈಟು, ಗ್ರೇ, ಈ ಕಲರ್ನಲ್ಲಿ ಈಗ ನಾವು ನೋಡ್ಬೋದು. ಅದು ಬಿಟ್ಟು adjustable front brake lever, clutch lever ಸಿಗುತ್ತೆ. 5 ಸ್ಟೆಪ್ ಅಡ್ಜಸ್ಟಬಲ್ ಅಂದರೆ ಕಡಿಮೆನೂ ಮಾಡ್ಕೋಬೋದು, ಸ್ವಲ್ಪ ಮುಂದಕ್ಕೂ ತಳ್ಬೋದು, ಆ ರೀತಿಯಾದ ಒಂದು ಅಡ್ಜಸ್ಟಬಲ್. ನಿಮ್ಮ ಕೈ ಯಾವ ರೀತಿ ಇರುತ್ತೆ ಆ ರೀತಿ ಮಾಡ್ಕೊಳ್ಳಿ. ಅದಾದ ನಂತರ ಸಿಂಗಲ್ ಪೀಸ್ ಹ್ಯಾಂಡಲ್ ಬಾರು ಇಲ್ಲಿ ನೋಡ್ಬೋದು. ನಮಗೆ ಇದೇ ನಮಗೆ ಇಷ್ಟ ಆಗದೆ ಇರೋವಂಥ ಒಂದು ಪೋರ್ಷನ್. ಡೂಮ್ ಏನಿದೆ ತುಂಬ ಒಂಥರ ಕೆಟ್ಟದಾಗಿದೆ. DRL ಇದು ಕೂಡ Z ಅನ್ನೋ ಒಂದು ಶೈಲಿಲೇ ಇದೆ ಅಂತೆ. ಪ್ರೊಜೆಕ್ಟರ್ ಲ್ಯಾಂಪು. ಈ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡಿ, ಫುಲ್ಲು ಡಿಜಿಟಲ್ನಲ್ಲಿ ನಮಗೆ ಸಿಗ್ತಾ ಇದೆ. ಬ್ಲೂಟೂತ್ ಎನೇಬಲ್ ಮಾಡ್ಕೋಬೋದು. ಇಲ್ಲಿ ನೋಡಿ ಆಲ್ರೆಡಿ ಬ್ಲೂಟೂತ್ ಎನೇಬಲ್ ಆಗಿರುತ್ತೆ. ಇಲ್ಲಿ ನೋಡಿ ಅವ್ರದ್ದು ಬ್ಯಾಟ್ರಿ ಪರ್ಸೆಂಟೇಜ್ ಇಷ್ಟಿದೆ, ಅದಾದ ನಂತರ ನೆಟ್ವರ್ಕ್ ಇಷ್ಟಿದೆ, ಮ್ಯೂಸಿಕ್ ಚೇಂಜ್ ಮಾಡ್ಕೋಬೋದು. ಈ ರೀತಿ ಏನೇನೋ ಇದೆ ಬ್ಲೂಟೂತ್ ಎನೇಬಲ್ ಮಾಡಿಕೊಂಡ್ರೆ. 4 ರೈಡ್ ಮೋಡ್ಗಳಿವೆ, road, sport, rain, off road. ನೋಡಿ ಫೋನ್ ಬರ್ತೈತಾ? ಫೋನ್ ಎತ್ಕೋಬೇಕು ಅಂತಂದರೆ ಇಲ್ಲಿ ತೋರಿಸ್ತವ್ರಲ್ಲ, ಇದನ್ನು ಒತ್ತಿ ಫೋನ್ ರಿಸೀವ್ ಆಯಿತು. ಮಾತಾಡಬೇಕಾ? ಮಾತಾಡಿ ಎಷ್ಟೊತ್ತಾದರೂ. ಅದಾದ ನಂತರ ಕಟ್ ಮಾಡಿ. ಇಷ್ಟೇ ಗುರು, ಸಿಂಪಲ್ಲು. ಇನ್ನು ಮಿಕ್ಕಿದಂಗೆಲ್ಲ ತೋರಿಸ್ತವೆ, ನಿಮಗೆಲ್ಲ ಗೊತ್ತಲ್ಲ. 200 cc ಓಡಿಸಿದಿರಲ್ವಾ, 200 cc ಓಡಿಸಿ ಬೇಜಾರಾಗಿರೋರೆ 400 ccಗೆ ಬರ್ತಾರೆ. ಇಲ್ಲಾಂದರೆ 200 cc ತೊಗೋಬೇಕು ಅಂತಿರೋರು 400 ccಗೆ ಬರ್ತಾರೆ. ಯಾಕೆಂದರೆ ಪ್ರೈಸು ಅಂತ ಏನು ಹೆಚ್ಚು ಕಮ್ಮಿ ಇಲ್ಲ ಗುರು, ಒಂದು 60,000, 2 ಲಕ್ಷ ರೂಪಾಯಿ 200 cc ಆದರೆ ಇದೊಂದು 2.5 ಲಕ್ಷ ರೂಪಾಯಿ ಅನಿಸುತ್ತೆ. ಇನ್ನು ಫ್ರಂಟು 43 mm USD fork, ಅದಾದ ನಂತರ ಹಿಂದೆಗಡೆ ಮೋನೋಶಾಕ್ ಸಸ್ಪೆನ್ಷನ್ ನಮಗೆ ಸಿಗುತ್ತೆ.
ಇನ್ನು ಬ್ರೇಕ್ನ ವಿಚಾರಕ್ಕೆ ಬಂದರೆ 320 mm disc, rear 230, ಎರಡು ಕಡೆ ABS ಇರುತ್ತೆ. ಇನ್ನು tyre 110 section front tyre 110 70 17, rear 140 70 17 radial ಟೈರ್ಗಳು. Front ನಮಗೆ ರೇಡಿಯಲ್ ಸಿಗಲ್ಲ, ರೇರ್ ನಮಗೆ ರೇಡಿಯಲ್ ಸಿಗುತ್ತೆ. ಇದು ಗುರು ಫುಲ್ಲು NS 200. ನೀವೇನು ಸ್ವಲ್ಪನೂ ಚೇಂಜಸ್ನ ಹುಡುಕ್ಬೇಡಿ. ಚೇಂಜಸ್ ಹುಡುಕ್ಬೇಕು ಅಂದರೆ ಈ ಒಂದು ಪೋರ್ಷನ್ ಏನಿದೆ ಫ್ರಂಟ್ ಪೋರ್ಷನ್ ಚೇಂಜ್ ಆಗಿರುತ್ತೆ. ಇನ್ನು ಇಂಜಿನ್ ಚೇಂಜ್ ಆಗಿರುತ್ತೆ. 373.27 cc engine, 40 bhp, 35 newton metre torque ಇರುತ್ತೆ. ಲಿಕ್ವಿಡ್ ಕೂಲ್ಡ್ ಇಂಜಿನು, FI engine ಆಗಿರುತ್ತೆ. ಈಗ ಬರ್ತಾರೋ ಬೈಕ್ಗಳೆಲ್ಲ FI ಇಂಜಿನೇ. ಇಲ್ಲಿ ಎಕ್ಸ್ಟ್ರಾ ಏನೋ ಒಂದು ಫಿಟ್ಟಿಂಗ್ ಕೊಟ್ಟವನೆ, ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ ಅಂತ ಹೇಳ್ಕೊಳಕ್ಕೆ, ಆದರೆ ಏನು ಚೇಂಜಸ್ ಇಲ್ಲ ಗುರು. ಅದಾದ ನಂತರ 6 speed gear box, assistant slipper clutch ಇರುತ್ತೆ. ಟೇಲ್ ಸೆಕ್ಷನ್ ಎಲ್ಲ ನೋಡಿದ್ರೆ ನಿಮಗೆ ಪೂರ್ತಿ NS 200, NS 200 160 125. So ಸ್ವಲ್ಪ ಚೇಂಜಸ್ ಇರ್ತವೆ ನಿಮಗೆ, ಒಂದೊಂಚೂರು ಚೇಂಜ್ ಅನ್ನಲ್ಲ, ಈ ಥರದ್ರಲ್ಲಿ ಚೇಂಜ್ ಇರ್ತವೆ. ಅದು ಬಿಟ್ಟರೆ ಇನ್ನೇನು, ಹಾಂ ಸ್ವಿಂಗಾಮ್ ಚೇಂಜ್ ಇರುತ್ತೆ. 200ಗೂ ಇದಕ್ಕೂ ಸ್ವಲ್ಪ ಚೇಂಜ್ ಇರುತ್ತೆ. ಅದಾದ ನಂತರ under belly exhaust, ground clearance 1 ನೋಡ್ಕೊಬಿಡ್ತೀನಿ ರೀ. ಗ್ರೌಂಡ್ ಕ್ಲಿಯರೆನ್ಸ್ ಬಂದು 168 mm, ಸೀಟ್ ಹೈಟ್ ಬಂದು 807 mm ಸೀಟ್ ಹೈಟ್ ಇರುತ್ತೆ. ಸ್ಪ್ಲಿಟ್ ಸೀಟು, ಸೀಟ್ ಹೈಟು ಹೆಚ್ಚು ಕಮ್ಮಿ ಏನಿಲ್ಲ, ಗ್ರೌಂಡ್ ಕ್ಲಿಯರೆನ್ಸು ಹೆಚ್ಚು ಕಮ್ಮಿ ಏನಿಲ್ಲ, ಸ್ವಲ್ಪ ಇದರಲ್ಲಿ ಜಾಸ್ತಿ ಇದೆ ಅಷ್ಟೇ 200 ಹೋಲ್ಸಿದ್ರೆ. ಇನ್ನು ಇದರ ಫ್ಯೂಲ್ ಟ್ಯಾಂಕ್ ಇದು ಕೂಡ ದಪ್ಪ ಆಗಿಲ್ಲ. 400 cc ಅಂದಮೇಲೆ ಸ್ವಲ್ಪನಾರು ದಪ್ಪ ಆಗಿದ್ದರೆ ಚೆನ್ನಾಗಿರ್ತಿತ್ತು. ಇದ್ರ ಒಳಗಡೆ 12 ಲೀಟ್ರೇ ಇಡ್ಸೋದು, 200ಅಲ್ಲೂ 12 ಲೀಟ್ರ್ ಇಡಿಸ್ತಿತ್ತು, ಇದರಲ್ಲೂ ಕೂಡ 12 ಲೀಟ್ರೆ. ಏನೋ ಅದರಲ್ಲೊಂದು 30 35 ಬಂದರೆ ಇದರಲ್ಲೊಂದು 25 30ರೊಳಗೆ ಬರುತ್ತೆ ಮೈಲೇಜು. ಇನ್ನು 174 kg ತೂಕ ಇರುತ್ತೆ. ಇದು ಪಾರ್ಕಿಂಗ್ ಲೈಟು, ಎರಡು ಕಡೆ ಲೈಟ್ಗಳಿರುತ್ತೆ, ಎರಡು ಕಡೆ ಲೈಟ್ ಆನ್ ಆಗುತ್ತೆ. ಮಿರರ್ಗಳು ಚೆನ್ನಾಗಿದ್ದಾವೆ ಡಾಮಿನಾರ್ದು, ಆದರೆ ಸ್ವಲ್ಪ ಹಿಂಗೆ ತಿರ್ಗ್ಸೋಕ್ಕೆ ಕಷ್ಟ ನಮ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಟೈಟಾ ಏನೋ ಗೊತ್ತಿಲ್ಲ ನನಗೆ. ಹಾಂ ನೋಡಿ ತಿರುಗಿಸ್ಬೋದು, ಮುರಿದಾಕ್ಬಿಟ್ರೆ ಕಷ್ಟ ಆಮೇಲೆ. ಇನ್ನೇನು ಹೇಳಿ, ಇದನ್ನು ಯಾವಾಗಲೂ ಆನ್ ಮಾಡ್ಕೊಂಡಿರಬೇಡಿ, ಫಾಗ್ ಟೈಮ್ನಲ್ಲಿ ಮಾತ್ರ ಆನ್ ಮಾಡ್ಕೊಳ್ಳಿ, ಸುಮ್ಮನೆ ಆನ್ ಮಾಡ್ಕೊಂಡೆಲ್ಲ ಹೋಗಬೇಡಿ. ಫ್ಯೂಲ್ ಹಾಕ್ಸ್ಬೇಕು ಮತ್ತು ಇಂಜಿನ್ ಆಫ್ ಆಗಿರುತ್ತೆ, ಇವೆಲ್ಲ ತೋರಿಸುತ್ತೆ ಇಲ್ಲಿ ವಾರ್ನಿಂಗ್ಸಲ್ಲಿ. ಈಗ ಇಂಜಿನ್ ಆನ್ ಮಾಡೋಣ ನೋಡಿ. ಟ್ರ್ಯಾಕ್ಷನ್ ಕಂಟ್ರೋಲು, ABS ಆನಲ್ಲಿದೆ, ಟ್ರ್ಯಾಕ್ಷನ್ ಕಂಟ್ರೋಲು. ಗುರು ಹೆಂಗಿದೆ ಸೌಂಡು? 400 ಡಾಮಿನಾರ್ 400 ಅಷ್ಟಿಲ್ಲ, 200 ಹೋಲ್ಸಿದ್ರೆ ಸ್ವಲ್ಪ ಓಕೆ, ಸೌಂಡ್ ಜಾಸ್ತಿ ಮಾಡುತ್ತೆ. ನನಗೆ ಡ್ಯಾಶ್ ಬೋರ್ಡ್ ಇಷ್ಟ ಆಗಿಲ್ಲ ಗುರು. ಮತ್ತು 250 cc ಅಲ್ಲಿದೆ ನೋಡಿ, 250 cc ಹೋಗ್ತಾ ಬೇಕಾದ್ರೆ ನೋಡ್ಕೊ ಹೋಗೋಣ, ಆ ಥರ ಇದೆ ಗುರು ಇದರ ಡ್ಯಾಶ್ ಬೋರ್ಡು ಮತ್ತು ಫ್ರಂಟ್ ಪೋರ್ಷನ್ ಪೂರ್ತಿ.
ನಾನು ಹೇಳಿದ್ನಲ್ಲ ಗುರು, N250 same ಇದೇ ಫೀಲ್ ಆಗೋದು ಆ ಬೈಕು ಕುತ್ಕೊಂಡ್ರು ಫ್ರಂಟಿಂದ ನೋಡಿದ್ರು. ಗೌಡ್ರೆ ಬಿಡಿದ್ಯಾ? ಕೊಡಿ. ನೈಟ್ ಡ್ಯೂಟಿನಾ?
ಇಲ್ಲ ಡೇ.
ಡೇ ಓಕೆ, ಹಿಂಗೆ ಹಾಕ್ಬಿಡಿ, ತಗೊಳ್ಳಿ. ಗಾಡಿ ಬಂತು. ಹಾಂ, ಇಲ್ಲ ಗಾಡಿ ಬಂತು, ಆಮೇಲೆ ಹೊಡಿಯೋಣ. ನೀವು ಹೊಡೀರಿ ಆಮೇಲೆ ನನ್ನ ಜೊತೆಗೇ. ಹೆಲ್ತ್ಗೆ ತುಂಬ ಒಳ್ಳೇದಿದು, ಹೆಲ್ತ್ ಬೆನಿಫಿಟ್ಗಳು ತುಂಬ ಇದ್ದಾವೆ.
ಹಾಂ, ಸಿಗರೇಟ್ಗಿಂತ ಇದೇ ಒಳ್ಳೇದು.
ಇಲ್ಲ ಇದೇ ಒಳ್ಳೇದಾ? ಹೇಗಿದೆ ಗುರು ಗಾಡಿ? ಹಾಂ, ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಅದೇ ವೆಯ್ಟ್ ಇಲ್ಲ.
ವೇಟ್ ಇಲ್ಲ ಅಲ್ಲ? RTO ಹೋಗೋಣ.
RTO ನಡೀರಿ, ಅಲ್ಲಿ RTOಗೆ ಪೇಪರ್ ಕೊಡಬೇಕು.
ಹಾಂ ಓಕೆ.
ಪೇಪರ್ ಕೊಟ್ಟು ನೋಡೋಣ. ಇಲ್ಲ ಲೆಫ್ಟ್ ಲೆಫ್ಟ್ ಇಲ್ಲ ಡೈರೆಕ್ಟಾಗಿ ಹೋಗ್ತೀರಾ ನಡೀರಿ, ಹೆಂಗೆ ಹೇಳ್ತೀರಿ ಹಂಗೆ.
ಏ ಡೈರೆಕ್ಟಾಗಿ ಹೋಗೋಣ.
ಒಟ್ಟಿನಲ್ಲಿ ಡೆಸ್ಟಿನೇಷನ್ RTO ಆಗಿರ್ಬೇಕಷ್ಟೇ, ಹೆಂಗಾರ ಕರ್ಕೊಂಡು ಹೋಗಿ.
ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗಬೇಕು. ಈ ಕಡೆ ಟೆಸ್ಟ್ ರೈಡ್ ರಿವ್ಯೂ ಕೊಟ್ಟಂಗೂ ಇರಬೇಕು, ಆ ಕಡೆ ಕಾರ್ಯನೂ ಆಗಬೇಕು.
ಹೌದು, ಎರಡೂ ಆಗಬೇಕು.
ಶೋರೂಮ್ ಅವ್ರದ್ದು ಚೆನ್ನಾಗೈತಲ್ಲ ಪ್ಲ್ಯಾನು.
ಹೌದು ಸರ್, ಪಾಪ್ಯುಲರು.
ಅದೇ ರೀತಿ ಬಜಾಜ್ ಅವನು ಈ ಕಡೆ ಕಡಿಮೆ ದುಡ್ಡಲ್ಲೂ ಕೊಡಬೇಕು, 400 ccನೂ ಕೊಡಬೇಕು.
ಆದರೆ ಇಷ್ಟು ಕಡಿಮೆ ಪ್ರೈಸಲ್ಲಿ 400 cc ಯಾವ ಕಂಪ್ನಿಲೂ ಯಾವ ಗಾಡಿನೂ ಲಾಂಚ್ ಆಗಿರಲ್ಲ ಸರ್.
ಹೌದೌದೌದು ಗುರು, ಗಾಡಿ ಕಿತ್ಕೊ ಹೋಗುತ್ತೆ. 40 BHP ಅಂದರೆ ಆಲ್ಮೋಸ್ಟ್ ನಿಮಗೆ 16 BHP ಜಾಸ್ತಿ ಕೊಟ್ಟವನೆ. ಟಾರ್ಕ್ ನೋಡೋದಾದರೆ ನಿಮಗೆ ಏಯ್ ಬ್ರೇಕೆಲ್ಲ ಕರೆಕ್ಟಾಗಿ ಸರಿಯಾಗೈತೆ ಗುರು ಬ್ರೇಕು. ನಿಮಗೆ ಫ್ರಂಟ್ ಬ್ರೇಕ್ ಅಂತೂ ಮೋಸ ಯಾವತ್ತೂ ಇಲ್ಲ ಬಜಾಜ್ ಬೈಕುಗಳಲ್ಲಿ. ರೇರ್ ಬ್ರೇಕ್ ಮಾತ್ರ ಖರಾಬಾಗಿರುತ್ತೆ, ಹಿಡಿಯೋದೇ ಇಲ್ಲ. ನನ್ನ ಗಾಡೀಲಿ ಇದುವರೆಗೂ ರೇರ್ ಬ್ರೇಕ್ ಕರೆಕ್ಟಾಗಿ ಹಿಡ್ದೇ ಇಲ್ಲ ಗುರು. ಫ್ರಂಟ್ ಬ್ರೇಕ್ ಇಲ್ಲ ಅಂದರೆ ಯಾವಾಗಲೂ ಚಿಂದಿ ಚಿತ್ರಣ ನಾವು. ಹಂಗಾಗಿ ಟಾರ್ಕ್ ನೋಡೋದಾದರೆ ನಿಮಗೆ ಹತ್ತತ್ರ ಟಾರ್ಕು ಎಷ್ಟು ಕೊಟ್ಟವನೇ ಗುರು, ನಿಮಗೆ BHPಗಿಂತ ಅದೇ ಜಾಸ್ತಿ ಆಗಿಬಿಟ್ಟೈತೆ. 18 18 2 + 10 12, 12 + 5 17, 17 ಟಾರ್ಕ್ ಜಾಸ್ತಿ ಆಗೈತೆ ಗುರು. 17 ನ್ಯೂಟನ್ ಮೀಟರ್ ಟಾರ್ಕ್ ಜಾಸ್ತಿ ಆಗೈತೆ. ಏನು 20 kg ಜಾಸ್ತಿ ಆಗೈತೆ. ಆದರೆ ಇದೇನು ವೆಯ್ಟ್ ಐತೆ ಅಂತ ಅನ್ಸಲ್ಲ ಗಾಡಿ. ಸ್ವಲ್ಪ ಅಣ್ಣ ಹೊಸ ಗಾಡಿ ಸ್ವಲ್ಪ ಸೈಡ್ಗೆ ಹೋಗ್ಬಿಡ್ರಣ. ಓ ಗುರು, ಇಲ್ಲೊಂದು ಶೋರೂಮ್ ಐತೆ ನೋಡ್ಕೊಬಿಡಿ. ಒಂದು 100 cc 200 cc ಜಾಸ್ತಿ ಆಯ್ತಿದ್ದಂಗೆ 30-40 kg ಜಾಸ್ತಿ ಆಗ್ಬಿಡ್ತದೆ. ಆದರೆ ಇವನೇನು ಅಂಥದ್ದೇನು ವೆಯ್ಟ್ ಇದೆ ಗಾಡಿ ಅಂತ ಅನ್ಸೋ ಫೀಲೇ ಇಲ್ಲ. 200 cc ಓಡಿಸ್ತಾ ಇದ್ದೀನಿ ಅಂತಲೇ ಅನ್ಬೋದು. 200 cc ಓಡಿಸ್ತಾ ಇದ್ದೀನಿ ಅನ್ನೋ ಫೀಲಲ್ಲೇ ಓಡಿಸ್ತಾ ಇದ್ದೀನಿ. ನನ್ನ ಗಾಡಿ ಯಾವ ರೀತಿ ಎಳ್ದಾಡುತ್ತೋ ಹಂಗೆ ಇದು ಎಳ್ದಾಡುತ್ತೆ ಗುರು. ಪವರ್ ಜಾಸ್ತಿ ಇದೆ ಅಂತ ಅನ್ಸೋದು ಬಿಟ್ರೆ ನಿಮಗೆ ವೆಯ್ಟ್ ಇದೆ ಅಂತ ಅನ್ಸೋದಿಲ್ಲ. ಸಿಟಿಯಲ್ಲಿ ಆರಾಮಾಗಿ ನುಗ್ಗಾಡ್ಬೋದು, ಚಚ್ಚಾಡ್ಬೋದು.
ಮುಂದೆ ಪೊಲೀಸರು ಇರ್ತಾರೆ, ನಾನು ಕೊಡ್ಸು. ಗೇರ್ ಶಿಫ್ಟಿಂಗ್ ಎಲ್ಲ ಸ್ಮೂತಾಗಿರುತ್ತೆ. ಹೊಸ ಗಾಡಿ ಅಲ್ವಾ, ಸ್ಮೂತಾಗಿರಲೇಬೇಕು. ಮತ್ತು ಸ್ಲಿಪ್ಪರ್ ಕ್ಲಚ್ ಏನೋ ಇದೆ. ಮತ್ತು ರೈಡ್ ಬೈ ವೈರು ಗುರು. ಇದು ನಮ್ಮ ಮಂಡ್ಯದ DC office, ಇದು RTO, ಅದು ನಾನು ಓದ್ತಿದ್ದಂಥ ಸ್ಕೂಲು ಅಭಿನವ ಭಾರತಿ ವಿದ್ಯಾಕೇಂದ್ರ ಮಂಡ್ಯ. ನೀನೆಲ್ಲ ಓದಿದ್ದು?
ಹಾಂ, ನೇಂಬಡಿ.
ಅನ್ಯಂಬಡಿಲ್ಲ ಓದಿದ್ದು?
ಹಾಂ, ಬಾಯ್ಸ್ ಕಾಲೇಜು.
10ನೇ ಕ್ಲಾಸ್ ತನಕ ಆಯ್ತಾ?
SLC ಗಂಟ ಮಂಗ್ಲ, ಮೇಲೆ ಮಂಡ್ಯ ಬಾಯ್ಸ್ ಕಾಲೇಜ್.
ಹಾಂ ಹಾಂ, ಓಕೆ. ಮಿರರ್ಗಳಂತೂ ಹೇಳಿದ ಮಾತು ಕೇಳಲ್ಲ ಗುರು, ಇವು ಹೇಳ್ದಂಗೆ ನಾವು ಕೇಳಬೇಕು. ಏಯ್, ನನಗೆ ಗಾಡೀಲಿ ಏನೇನು ಕರೆಕ್ಟಾಗಿರಬೇಕು ಹೇಳ್ಬಿಡ್ತೀನಿ. ಮಿರರ್ ಕರೆಕ್ಟಾಗಿರಬೇಕು, ಇಂಡಿಕೇಟರ್ಸ್ ಕರೆಕ್ಟಾಗಿರಬೇಕು, ಬ್ರೇಕ್ಗಳಂತೂ ಕರೆಕ್ಟಾಗಿರಬೇಕು, ಟೈರ್ ಕರೆಕ್ಟಾಗಿರಬೇಕು, ಚೈನ್ ಕರೆಕ್ಟಾಗಿರಬೇಕು. ಇವೆಲ್ಲ ಇದ್ದು ಗಾಡಿ ಒಳಗೆ ಪೆಟ್ರೋಲ್ ಇರಬೇಕು. ಹಿಂಗಿದ್ರೆ ಗಾಡಿ ನಮಗೆ ಓಡಿಸೋದಕ್ಕೆ ಒಂದು ಮಜಾ. ಇದರಲ್ಲಿ ಯಾವ್ದಾದ್ರು ಒಂದು ಮಿಸ್ ಆಯಿತು ಅಂದರೆ ನಮ್ಮ ಕಾನ್ಷಿಯಸ್ ಕಳ್ಕೊಬಿಡ್ತೀವಿ ನಾವು. ಟರ್ನಿಂಗ್ ರೇಡಿಯಸ್ ಇದೆ ಗುರು, NS 200ಗಿಂತ ಜಾಸ್ತಿನೇ ಇದೆ. ಸಿಟಿಯಲ್ಲಂತೂ ಈ ಗಾಡಿನ ಆರಾಮಾಗಿ ಓಡಾಡಿಸ್ಬೋದು ಗುರು. ಮೊದಲು ಹೈವೇಲಿ ಓಡಾಡಿಸಿ ಚೆನ್ನಾಗಿ, ಅದಾದ ನಂತರ ಸಿಟಿಯಲ್ಲಿ ಓಡಾಡ್ಸೋದಕ್ಕೆ ನಿಮಗೆ ಕಾನ್ಫಿಡೆಂಟ್ ಬರುತ್ತೆ, ಆವಾಗ ಓಡಿಸಿ. ಹೆಂಗಂದ್ರೆ ಹಂಗೆ ಸಿಟಿಲಿ ಉಜ್ಜಾಡಬೇಡಿ. ಸಖತ್ ಕಂಫರ್ಟ್ ಇದೆ, ಆದರೆ ಕುಳ್ಳ ಅಂತ ಅನಿಸುತ್ತೆ ಗುರು ನನಗೆ. ನನ್ನ NS 200 ಓಡಿಸಿ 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 ಇದು ಕುಳ್ಳ ಅಂತ ಅನ್ಸ್ಬೋದು ಮೋಸ್ಟ್ಲಿ. ಆದರೆ ಈ ಪೋರ್ಷನ್ ಏನಿದೆ ಎಲ್ಲ ಬೊಕ್ಕೊಂಡು ಓಡಿಸ್ತಾ ಇದ್ದೀನಿ ಅನ್ನೋ ಫೀಲಲ್ಲಿದೆ. ಸ್ವಲ್ಪ ಹ್ಯಾಂಡಲ್ ಬಾರ್ ರೈಸ್ ಮಾಡಬೇಕು. 12 ಲೀಟ್ರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ, ಪ್ರತಿ ಲೀಟ್ರಿಗೆ 25ರಿಂದ 30 ಗುರು. ಇದೇ ನನಗೆ ಎಕ್ಸ್ಟ್ರಾ ಫೀಲ್ ಕೊಡ್ತಾ ಇಲ್ಲ ಗುರು. 400 cc ಓಡಿಸ್ತಾ ಇದ್ದೀನಿ ಅನ್ನೋ ಒಂದು ಫೀಲೇ ಇಲ್ಲ ನನಗೆ. ಹೈವೇಗೆ ತಗೋ ಹೋಗಬೇಕು ಮೋಸ್ಟ್ಲಿ, ಯಾಕಂದರೆ ಗಾಡಿ ಒಂದು 100ರೊಳಗೆ ಹೋಗ್ತಾ ಇದ್ರೆ ಸಿಟಿ ಒಳಗೆ NS 200 ಓಡಿಸ್ತಾ ಇದ್ದೀನಿ ಅನ್ನೋ ಫೀಲಲ್ಲೇ ಇರುತ್ತೆ. ಅದೇ ಹೈವೇಗೆ ಹೋಗಿ ಒಂದು 40, 140 ಮೇಲೆ ಹೋದರೆ ಅವಾಗ ಗೊತ್ತಾಗುತ್ತೆ ಇದು 400 cc ಅಂತ. ಏನು ಹೊಸ್ತಿಲ್ಲ ಗುರು ಗಾಡೀಲಿ. ನಾನು ಅನ್ಕೋತಾ ಇದ್ದೆ ಗಾಡಿ ಸುಮಾರು ಸಲ ಓಡಿಸುವಾಗ ನಾನು NS 200ನ ಇದೇ ಬೈಕಿಗೆ ಗುರು ಡಾಮಿನರ್ದು ಇಂಜಿನ್ ಹಾಕೊಟ್ಬಿಟ್ರೆ ಸಖತ್ತಾಗಿರುತ್ತಲ್ವ ಅಂತ ಹಂಗೆ ಹಾಕೊಟ್ಟವನೆ, ಆದರೆ ಇಷ್ಟನೇ ಆಗ್ತಾಯಿಲ್ಲ. ಆದರೆ ಇವ್ನು ಕೊಡೋ ಅಂಥ ಪ್ರೈಸ್ಗೆ 2.5 ಲಕ್ಷಕ್ಕೆ ಯಾವ ಗಾಡಿ ಬರುತ್ತೆ ಬಾಗುರು? 150 cc ಬೈಕುಗಳು ಯಮಹದಲ್ಲೇ ನಿಮಗೆ ಹತ್ತತ್ರ 2-2.5 ಲಕ್ಷ ಟಾಪ್ ಎಂಡ್ ಬೈಕುಗಳು. 50 cc ಬೈಕಿಗೆ ನೀವು ಕೊಡೋ ದುಡ್ಡಿಗೆ ಇಲ್ಲಿ 400 cc ಬೈಕೇ ಬರುತ್ತೆ. ಮತ್ತು ಈಸಿ ಮೇಂಟೆನೆನ್ಸು. ಏನಿದು 5,000ಕ್ಕೆ ನಾರ್ಮಲ್ 200 cc ಯಾವಾಗ ಬಿಡ್ತೀವಿ ಸರ್ವಿಸ್ಗೆ, ಆವಾಗ ಸರ್ವಿಸಿಗೆ ಬಿಟ್ಕೊಂಡ್ರೆ ಸಾಕು. ಏನು ಅದಕ್ಕಿಂತ ಒಂದು 500 ರೂಪಾಯಿ, 2-2.5 ಸಾವಿರ ರೂಪಾಯಿ, 3,000 ರೂಪಾಯಿ ಆಗ್ಬೋದು. ಈ ಚೈನ್ಸ್ ಪ್ಯಾಕೆಟು ಅವು ಇವು ಎಲ್ಲ ಹೋದಾಗ ಸ್ವಲ್ಪ ಜಾಸ್ತಿ ದುಡ್ಡು ಆಗ್ಬೋದು. ಇಲ್ಲೆಲ್ಲ ಬೆಳಗ್ಗೆ ಸುಮಾರು ವಾಕ್ ಬರ್ತಾರೆ. ಇವಾಗ DC office ಕೆಲಸ ಕಾರ್ಯ ಅವು ಇವು ನಡೀತಾ ಇರ್ತವೆ. ಇಲ್ಲೆಲ್ಲ ಕೋರ್ಟು, ಅಲ್ಲೆಲ್ಲ ಸಬ್ ರಿಜಿಸ್ಟರ್ ಆಫೀಸು.
ಇದು ಅಂಬೇಡ್ಕರ್ ಪಾರ್ಕು, ಅದು ವಿಶ್ವೇಶ್ವರಯ್ಯ ಪಾರ್ಕು. ಇಲ್ಲೆಲ್ಲ ಊಟ ಮಾಡೋಕ್ಕೆ, ಮಧ್ಯಾಹ್ನದ ಹೊತ್ತು ಊಟ ಮಾಡೋಕ್ಕೆ ಫುಲ್ಲು ಅವಾಗೆಲ್ಲ ಫ್ರೀ ಇತ್ತು, ಬರ್ತಾಯಿದ್ದೋ. ಇವಾಗೆಲ್ಲ ಸ್ವಲ್ಪ ಏನೋ ಮಾಡೋರೆ ಅನ್ಕೋತೀನಿ, ಬಿಡಲ್ಲ, ಬೀಗ ಹಾಕ್ಬಿಡ್ತಾರೆ. ಇನ್ನು ಇದು ತೋಟಗಾರಿಕಾ ಇಲಾಖೆ ಫಲಪುಷ್ಪ ಪ್ರದರ್ಶನ ವರ್ಷ ವರ್ಷ ನಡೆಯುತ್ತೆ. ಯಾಕೆ ಒಂದು ಗಾಡಿ ಬಗ್ಗೆ ಹೇಳೋ ಅಂದರೆ ಇಲ್ದಿರೋದೆಲ್ಲ ಹೇಳ್ತಾನೆ ಅನ್ಕೊಂಡ್ರಾ? ಏನು ಹೇಳ್ತೀಯ ಬಾಗುರು? 200cc ನೋಡಿದ್ದೀರಾ, ಸ್ಪೆಕ್ ಓದ್ಕೊಳ್ಳಿ, ಈ ಗಾಡಿ ಓಡಿಸಿ. ಓಡ್ಸಕ್ಕಂತೂ ನಿಮಗೆ ಸರಿಯಾಗೈತೆ. ವೇಟ್ ಏನೂ ಗೊತ್ತಾಗಲ್ಲ ಗಾಡಿದು, ಇದ್ದಕ್ಕಿದ್ದಂಗೆ ಸುಮಿ ಟಬಕ್ ಅಂತ ತಿರುಗಿಸ್ಬೋದು. ನಿಮಗೆ NS 200 ಈಗ 2 ಲಕ್ಷ 2,04,000 ಸಿಗ್ಬೋದು ಆನ್ ರೋಡ್ ಪ್ರೈಸು. ಇದು ನಿಮಗೆ 2.5 ಲಕ್ಷ, 2,51,000, 52,000 ಈ ರೀತಿ ಸಿಗ್ಬೋದು. 50,000 ಹೆಚ್ಚು ಕಮ್ಮಿ ಗುರು. 200ccಗೆ ಹೋಗಬೇಕು ಅಂತಿದ್ದವರೆಲ್ಲ 400ccಗೆ ಬಂದ್ಬಿಡ್ತಾರೆ. ಅವ್ನಿಗವನೇ ಕಾಂಪಿಟೇಷನು. ಬೇರೆ ಶೋರೂಮ್ ಕಡೆ ಮುಖನೇ ಮಾಡಬಾರ್ದು ಗ್ರಾಹಕ, ಎಲ್ಲ ನನ್ನ ಶೋರೂಮಲ್ಲೇ ಇರಬೇಕು ಅನ್ನೋ ಅತಿಯಾಸೆ ಬಜಾಜ್ ಒಂದು. ಆ ಅತಿಯಾಸೆಗಳು ಕೆಲವೊಂದು ಸಲ ಚೀಪ್ ಅನ್ಸ್ಬಿಡ್ತವೆ. ಬೇರೆ ಬೈಕುಗಳು ಏಯ್ ಅದೇನು ಚೀಪ್ ಬೈಕು ಗುರು ಅಂತಾರೆ, ಆದರೆ ಚೀಪ್ ಬೈಕ್ ಅಲ್ಲ ಅದು. ನನ್ನ NS 200 ಗುರು ಏನೂ ಆಗಿಲ್ಲ ಗುರು, ಇದುವರೆಗೂ 60,000 ಓಡೈತೆ. ಇನ್ನೂ ಒಂದು 30-40 ಸಾವಿರ ಆರಾಮಾಗಿ ಓಡಿಸ್ತೀನಿ, ಇದು ಕೂಡ ಏನೂ ಆಗಲ್ಲ. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಯಾವ ಚೀಪ್ ಬೈಕು ಇಲ್ಲ. ಓಡ್ಸೋನ್ ಚೀಪ್ ಆಗಿರ್ಬೋದು, ಅವ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ರೆ ಅವ್ನು ಚೀಪ್ ಆಗಿರ್ಬೋದು, ಆದರೆ ಬೈಕುಗಳು ಚೀಪಲ್ಲ. ಈ ಬೈಕ್ಗಳಿಂದ ಎಷ್ಟೋ ಕೆಲಸ ಆಗ್ತವೆ ಬಾಗುರು. ಓಡ್ಸೋನು ಚೀಪು ಚಪ್ರಿ, ಆದರೆ ಬೈಕುಗಳು ಯಾವತ್ತೂ ಚೀಪ್ ಆಗಕ್ಕೆ ಸಾಧ್ಯ ಇಲ್ಲ ನನ್ನ ಲೆಕ್ಕದಲ್ಲಿ. ಯಾಕಂದರೆ ಅದು ಒಂದು ಫೀಲಿಂಗು. ಇಲ್ಲಿ ಬ್ಲೂಟೂತ್ ಕನೆಕ್ಟಿವಿಟಿ ಇದೆಯಲ್ಲ, ಆ ರೀತಿ ನಮ್ಮ ಒಂದು ಹೃದಯ ಕನೆಕ್ಟ್ ಆಗಿಬಿಟ್ಟಿರುತ್ತೆ ಬೈಕಿಗೆ. ಏಯ್ ನನ್ನ ಗಾಡಿ ಗುರು ಯಾವ ಸೂಪರ್ ಬೈಕಿಗೂ ಕಮ್ಮಿ ಇಲ್ಲ, ನಾನು 200 ಇದೆಯಲ್ಲ ಅದ್ರ ಮುಂದೆ ಯಾವ ಬೈಕು ಇಲ್ಲ ಬಿಡೋಗುರು, ಇನ್ನೊಂದು ಬೈಕ್ ತಗೋ ಅಂತ ಸುಮಾರು ಜನ ಅಂದರು. ನನಗೆ ಯಾಕೋ ಇಷ್ಟ ಆಗ್ತಿಲ್ಲ ಆ ಗಾಡಿನ ಸೇಲ್ ಮಾಡೋದಕ್ಕೆ, ತಪ್ಪಿದ್ರೆ ಆ ಗಾಡಿನ ಮೂಲೆಯಲ್ಲಿ ನಿಲ್ಸೋದಕ್ಕೆ. ಹಂಗಾಗಿ ನನಗೆ ಆ ಗಾಡಿ ಇರಲಿ ಗುರು, ಇನ್ಯಾವ ಗಾಡಿನೂ ನನಗೆ ಬೇಡ ಅಂತ ಏನೋ ಡಿಸೈಡ್ ಮಾಡಿಬಿಟ್ಟು ಆ ಗಾಡಿನ ಇಟ್ಕೊಬಿಟ್ಟಿದ್ದೀನಿ. ಯಾಕಂದರೆ ನನಗೆ ಆ ಗಾಡಿ ಮೈಲೇಜ್ ಕೊಡ್ತಾ ಇರೋದೇ ಕಡಿಮೆ, ನಾನು ಅದನ್ನೇ ಒಳ್ಳೆ 400cc ಫೀಲಲ್ಲಿ ಓಡಿಸ್ತಾ ಇದ್ದೀನಿ. ಹಂಗಾಗಿ 25, 26, 24 ಈ ರೀತಿ ಮೈಲೇಜ್ ಕೊಡುತ್ತೆ, ಇದು ಅಷ್ಟೇ ಕೊಡುತ್ತೆ. ನಾನು ಬಂಡವಾಳ ಹಾಕಿ ಈ ಗಾಡಿ ತೊಗೊಂಡ್ರು ಅಷ್ಟೇ ಮೈಲೇಜು. ಸುಮ್ಮನೆ ಯಾಕೆ ಸಾಲ ಸೋಲ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸುಮ್ಮನೆ ಬಂಡವಾಳ ಯಾಕೆ ಹಾಕ್ಲಿ. ಇದು ಈ ಗಾಡಿ ಗುರು ಬಂದು ಟೆಸ್ಟ್ ರೈಡ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Bajaj Pulsar NS 400Z ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಿಳಿ ಬಿಳಿ ಗಾಡಿಗಳು, ಪಲ್ಸರ್ N160 ಎಲ್ಲ ನೋಡಿ, ಈ ಥರ ಗಾಡಿಗಳು ನೋಡ್ದಂಗೆ ಆಗುತ್ತೆ ಆ ಗಾಡಿ ಫ್ರಂಟು. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.